ಓಂ ನಮಃ ಶಿವಾಯ. ನೀವೆಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಐದು ವರ್ಷದ ಒಳಗಡೆ ಇರೋ ಮಕ್ಕಳು, ಓಕೆ, ಎರಡು ವರ್ಷದ ಮಕ್ಕಳು, ಮೂರು ವರ್ಷದ ಮಕ್ಕಳು, ಓಕೆ, ಒಂದು ವರ್ಷದ ಮಗು, ಓಕೆ, ಈ ರೀತಿ ಡೆತ್ ಆಗಿರ್ತಾರಲ್ವ, ಆ ಮಕ್ಕಳು ಯಾರು, ಯಾಕೆ ಹುಟ್ಟುತ್ತಾರೆ, ಅಷ್ಟು ಬೇಗ ಯಾಕೆ ಹೋಗ್ತಾರೆ, ಓಕೆ, ಅವರೆಲ್ಲ ಯಾರು, ಆ ಮಕ್ಕಳು ನಿಮ್ಮ ಹೊಟ್ಟೆಲಿ ಯಾಕೆ ಹುಟ್ಟಿರ್ತಾರೆ? ಇವಾಗ ಅಂಥ ಮಕ್ಕಳನ್ನ ಕಳ್ಕೊಂಡಿರೋ ತಾಯಿ ತಂದೆ, ಓಕೆ, ನಿಮಗೆ ಇದರಲ್ಲಿ ಒಂದು ಮೆಸೇಜ್ ಇದೆ, ಓಕೆ, ಮುಖ್ಯವಾಗಿರೋ ಒಂದು ಸಂದೇಶ ಇದೆ ನೋಡಿ. ಮುಂದೆ ನಾನು ಹೇಳ್ತೀನಿ, ನೀವು ಕೇಳ್ತಾ ಹೋಗಿ. ಅಷ್ಟು ಬೇಗ ಮುಗ್ಧರಿರ್ತಾರೆ ಆ ಮಕ್ಕಳು, ಏನೂ ತಪ್ಪು ಮಾಡಿರಲ್ಲ, ಇನ್ನೂ ಇನ್ನೂ ತಪ್ಪು ಮಾಡೋ ವಯಸ್ಸು ಅವ್ರಿಗೆ ಬಂದಿರಲ್ಲ. ತುಂಬ ಮುಗ್ಧ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು. ದೇವರು ಆ ಮಕ್ಕಳಿಗೆ ಯಾಕೆ ಪ್ರಾಣ ತೆಗಿತಾನೆ ಅಂತ ದೇವ್ರ ಮೇಲೆ ನಮಗೆ ಕೋಪ ಬರುತ್ತೆ ಅಲ್ವಾ? ಇಲ್ಲಿ ವಿಷಯ ಇರೋದೇ ಬೇರೆ, ಓಕೆ. ವಿಷಯ ಏನಪ್ಪ ಅಂದರೆ, ಆ ಮಕ್ಕಳು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿ ಬಂದು ಎರಡು ವರ್ಷ ಇದ್ದು, ಎರಡು ವರ್ಷಕ್ಕೆ ಮೂರು ವರ್ಷ, ಇವಾಗ ನಾನು ಐದು ವರ್ಷದ ಒಳಗಡೆ ಮಕ್ಕಳು ಅಂತ ಹೇಳ್ತಾ ಇದ್ದೀನಲ್ವ, ಅಷ್ಟೇ ಚಿಕ್ಕ ಸಮಯಕ್ಕೆ, ಕೆಲವೇ ಸಮಯ ಇದ್ದು ಬೇಗ ಹೋಗ್ತಾರೆ. ಆ ಮಕ್ಕಳು ಯಾರು, ಯಾಕೆ ಹುಟ್ಟು ಬರ್ತಾರೆ, ಯಾಕೆ ಬೇಗ ಹೋಗಿ ನಿಮಗೆ ದುಃಖ ಕೊಡ್ತಾರೆ ಅಲ್ವಾ? ಒಂದು ಮಾತು ಹೇಳಬೇಕು ಅಂದರೆ, ಚಿಕ್ಕ ಚಿಕ್ಕ ಮಕ್ಕಳನ್ನ ಕಳ್ಕೊಂಡಿರೋ ತಾಯಿ ತಂದೆ ಏನಿದಾರಲ್ವಾ, ಅವರು ತುಂಬ ಪುಣ್ಯವಂತರು ಅಂತ ಅಂದ್ಕೊಳ್ಳಿ. ನೀವು ತುಂಬ ಭಾಗ್ಯವಂತರು, ಪುಣ್ಯವಂತರು. ಇವಾಗ ನೀವು ಅನ್ಕೋಬೋದು, ನಮ್ಮ ಮಕ್ಕಳನ್ನ ಕಳ್ಕೊಂಡು ನಾವು ಹೇಗೆ ಮೇಡಮ್ ಪುಣ್ಯವಂತರಾಗ್ತೀವಿ, ಭಾಗ್ಯವಂತರಾಗ್ತೀವಿ ಅಂತ ತಿಳ್ಕೊಬೋದು. ಆದರೆ ನಿಮ್ಮ ಹೊಟ್ಟೆಲಿ ಹುಟ್ಟಿ ಬಂದಿರೋ ಆ ಮಗು ಇರುತ್ತಲ್ಲ, ಆ ಮಗು ಸಾಮಾನ್ಯವಾದ ಮಗು ಅಲ್ಲ, ಅದು ಸಾಮಾನ್ಯ ಆತ್ಮ ಅಲ್ಲ, ಅದು ಅದು ಎತ್ತರದ ಲೋಕಿಂದ ಬಂದಿರೋ ಒಂದು ಆತ್ಮ ಇರುತ್ತೆ. ಓಕೆ, ಯಾಕೆ ಬರುತ್ತೆ, ಯಾಕೆ ಹೋಗುತ್ತೆ, ಸ್ವಲ್ಪ ಸಮಯಕ್ಕೆ ಯಾಕೆ ಹೋಗುತ್ತೆ? ಆ ಆತ್ಮ ಯಾರಿರ್ಬೋದು ಅಂದರೆ, ಮೇಲೆ ಗುರು ಆತ್ಮ ಆಗಿರ್ಬೋದು, ನಿಮ್ಮದೇ ಟೀಚರ್ ಆಗಿರ್ಬೋದು ಅದು. ನೀವಿಬ್ಬರು ಗಂಡ ಹೆಂಡತಿ ಇದ್ದೀರಲ್ಲ, ಆ ಮಗು ತಂದೆ ತಾಯಿ, ನಿಮ್ಮ ಟೀಚರ್ ಹುಟ್ಟಿ ಬರ್ತಾರೆ. ಹುಟ್ಟಿ ಬಂದು ಅವ್ರಿಗೆ ಆ ಟೀಚರ್ ಜಾಸ್ತಿ ಹೊತ್ತು ಭೂಮಿ ಮೇಲೆ ಇರೋಕ್ಕಾಗಲ್ಲ. ಓಕೆ, ಆ ಗುರು ಆತ್ಮ ಜಾಸ್ತಿ ಹೊತ್ತು ಯಾಕೆ ಭೂಮಿ ಮೇಲೆ ಮೇಲಿರೋಕ್ಕಾಗಲ್ಲ? ಅದಕ್ಕೆ ಮೇಲೆ ಆತ್ಮಲೋಕದಲ್ಲಿ ಜಾಸ್ತಿ ಕೆಲಸಗಳಿರುತ್ತೆ, ಅದು ಬರಲೇಬಾರ್ದು ಅಂದ್ಕೊಂಡಿರುತ್ತೆ. ಅದಕ್ಕೆ ಮಜ್ಬೂರ್ ಮಾಡಿಬಿಡ್ತೀರ ನೀವು ಬರೋದಕ್ಕೆ. ನಿಮ್ಮ ಹೊಟ್ಟೆಲಿ ಹುಟ್ಟಿ ಬಂದು ಮತ್ತೆ ಬೇಗ ಹೋಗೋದಕ್ಕೆ ನೀವು ಮಜ್ಬೂರ್ ಮಾಡ್ತೀರ. ಯಾಕಂದರೆ ಮುಂದೆ ನಿಮ್ಮ ಭವಿಷ್ಯದಲ್ಲಿ ನಡೆಯೋ ಘಟನೆ ಎಲ್ಲ ಗೊತ್ತಾಗುತ್ತೆ ಅದಕ್ಕೆ, ಗುರು ಆತ್ಮಕ್ಕೆ. ಆ ಗುರು ಆತ್ಮನೇ ನಿಮ್ಗಿಲ್ಲಿ ಕೆಳಗಡೆ ಭೂಮಿ ಮೇಲೆ ಕಳಿಸಿದ್ದಾರೆ ಈ ತಾಯಿ ತಂದೆಗೆ. ಇವಾಗ ಯಾರು ಮಗುನ ಕಳ್ಕೊಂಡಿದ್ದೀರಲ್ಲ, ನಿಮ್ಮನ್ನು ಭೂಮಿ ಮೇಲೆ ಕಳಿಸಿದ್ದಾರೆ ನಿಮ್ಮ ಲೆಸನ್ ಕಂಪ್ಲೀಟ್ ಮಾಡೋದಕ್ಕೆ ಆ ಗುರು ಆತ್ಮ. ಆದರೆ ನೀವು ಲೆಸನ್ ಕಂಪ್ಲೀಟ್ ಮಾಡೋವಲ್ಲಿ ಅಡೆತಡೆಗಳು ಆಗುತ್ತೆ, ಮುಂದೆ ಭವಿಷ್ಯದಲ್ಲಿ ಆಗುತ್ತೆ ಅಂದಾಗ ಆ ಟೀಚರ್ ಆತ್ಮ ಏನು ಮಾಡುತ್ತೆ, ಸರಿ ಇವಾಗ ನಾನೇ ಹೋಗಬೇಕು, ಇವಾಗ ನಾನು ಹೋಗದೇ ಇದ್ದರೆ ಇವ್ರು ಮತ್ತೆ ಅದೇ ತಪ್ಪನ್ನು ಮಾಡಿ ಮತ್ತೆ ಮೇಲೆ ಬರ್ತಾರೆ, ಇವ್ರನ್ನ ಮತ್ತೆ ಕಳಿಸ್ತಾ ಇರಬೇಕು ಭೂಮಿ ಮೇಲೆ ಅಂತ ಏನು ಮಾಡುತ್ತೆ ಅದು ನಿರ್ಧಾರ ಮಾಡುತ್ತೆ. ಅದು ಅಲ್ಲಿ ಡಿಸ್ಕಸ್ ಮಾಡ್ಕೋತಾರೆ. ಏನು ಡಿಸ್ಕಸ್ ಮಾಡ್ಕೋತಾರೆ? ನಿಮ್ಮ ಪೂರ್ವಜರು, ಪೂರ್ವಜರು ಅಂದರೆ ನಿಮ್ಮ ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ ಯಾರೋ ಹೋಗಿದ್ದಾರೆ ಅಂತ ಅಂದ್ಕೊಳ್ಳಿ ಆತ್ಮಲೋಕಕ್ಕೆ. ಅವ್ರನ್ನ ಅವ್ರನ್ನೆಲ್ಲ ಕೇಳುತ್ತೆ ಅದು ಗುರು ಆತ್ಮ, ನಿಮ್ಮ ಗುರು ಆತ್ಮ ಅವರನ್ನೆಲ್ಲ ಕೇಳುತ್ತೆ, ಸ್ವಲ್ಪರ ಮಟ್ಟಿಗೆ ನೀವು ಹೋಗಿ ಬರ್ತೀರಾ ಅಲ್ಲಿ ಅಂತ ಅವ್ರನ್ನೆಲ್ಲ ಕೇಳುತ್ತೆ. ಕೇಳಿದಾಗ ಅವ್ರಿಗೂ ಇಲ್ಲಿ ಬರೋಕ್ಕೆ ಇಷ್ಟ ಇರಲ್ಲ, ಅವರಿಗೆಲ್ಲ ಕೇಳುತ್ತೆ ಅದು. ಆ ಗುರು ಆತ್ಮ ಕೇಳ್ತಾರೆ, ನೀವು ಇವಾಗ ಹೋಗಿ ಸ್ವಲ್ಪ ಮಟ್ಟಿಗೆ ಹೋಗಿ ಬನ್ನಿ ಅಂತ ಹೇಳ್ತಾರೆ. ಅಲ್ಲಿ ಏನಿರುತ್ತೆ ಮೇಲೆ ಅವ್ರದ್ದು ಕೆಲಸ ಇರುತ್ತೆ. ಅವರು ಮೇಲಿಂದ ಕೆಳಗೆ ಬರೋಕ್ಕೆ ಇಷ್ಟಪಡಲ್ಲ ಭೂಮಿ ಮೇಲೆ. ಇವಾಗ ಬೇರೆ ಬೇರೆ ಹುಟ್ಟಬೇಕು, ಇವಾಗೇ ಹೋಗಿರೋರಂತೂ ಅಲ್ಲಿ ರೆಸ್ಟ್ ಮಾಡಲೇಬೇಕು. ಆ ಒಂದು ಆತ್ಮಲೋಕದ ಆನಂದವನ್ನು ಅನುಭವಿಸ್ತಾ ಇರ್ತಾರೆ. ಪುನಃ ಕೆಲ್ಸಕ್ಕೆ ಹೋಗು ಅಂದರೆ ಹೋಗ್ತಾರಾ ಅಲ್ವಾ? ಹಾಗೇನೆ ಇವಾಗ ಗುರು ಆತ್ಮಕ್ಕೆ ಟೆನ್ಷನ್ ಇರುತ್ತೆ ನಿಮ್ಮ ಬಗ್ಗೆ. ನೀವಿಲ್ಲಿ ಭೂಮಿ ಮೇಲೆ ಮುಂದೆ ನಿಮ್ಮ ಭವಿಷ್ಯದಲ್ಲಿ ನೀವು ಕೆಟ್ಟದ್ದು ಮಾಡ್ತೀರಾ, ಕೆಟ್ಟ ಹಾದಿ ಹಿಡಿತೀರಾ ಅಂದಾಗ ಆ ಗುರು ಆತ್ಮ ಏನು ಮಾಡುತ್ತೆ, ಸರಿ ಒಂದು ಸ್ವಲ್ಪ ಸಮಯಕ್ಕೆ ನಾನೇ ಹೋಗಿ ಬರ್ತೀನಿ ಅಂತ ನಿಮ್ಮ ಹೊಟ್ಟೆಲಿ ಹುಟ್ಟಿ ಬರುತ್ತೆ, ಹುಟ್ಟುತ್ತೆ. ಹುಟ್ಟಿ ಒಂದು ಮೂರು ವರ್ಷನೋ ಅಥವಾ ನಾಲ್ಕು ವರ್ಷನೋ ಅಂದ್ಕೊಳ್ಳಿ, ಒಂದೇ ವರ್ಷನೋ ಅಂದ್ಕೊಳ್ಳಿ, ಇರುತ್ತೆ ನಿಮ್ಮ ಜೊತೆ, ಇದ್ದು ಹೋಗಿಬಿಡುತ್ತೆ. ಅದು ಇದ್ದು ಹೋದಾಗ ನೀವು ಆಟೋಮೆಟಿಕ್ಕಾಗಿ ಒಳ್ಳೆ ದಾರಿ ಹಿಡ್ದೇ ಹಿಡಿತೀರ. ಓಕೆ, ನಿಮ್ಮ ದಾರಿ ಚೇಂಜ್ ಆಗಿಬಿಡುತ್ತೆ. ನೀವು ಒಂದು ವೇಳೆ ಕೆಟ್ಟದ್ದು ಕೆಟ್ಟ ಕರ್ಮ ಮಾಡೋದಕ್ಕೆ ಶುರು ಮಾಡಿರ್ತೀರ ಅಂದ್ಕೊಳ್ಳಿ, ನೀವು ಮಾಡಿಲ್ಲಾನೂ ಅಂದ್ಕೊಳ್ಳಿ, ಆದರೆ ಮುಂದೆ ಲೈಫಲ್ಲಿ ನೀವು ಕೆಟ್ಟದ್ದು ಮಾಡ್ತೀರಾ ಅನ್ನೋದು ಗುರು ಆತ್ಮ ಗೊತ್ತಾಗಿಯೇ ಅದು ಬೇಕು ಅಂತಾನೆ ನಿಮಗೆ ಒಳ್ಳೆ ದಾರಿ ಹಿಡಿಸ್ಬೇಕು ಅಂತಾನೆ ಹುಟ್ಟಿ ಬಂದು ಬೇಗ ಹೋಗುತ್ತೆ. ಓಕೆ, ನೀವು ಯಾರೂ ಬೇಜಾರು ಮಾಡ್ಕೋಬೇಡಿ. ನಮ್ಮ ಮಗು ಬಂತು ಎರಡು ವರ್ಷಕ್ಕೆ ಹೋಯಿತು ಅಂದ್ಬೇಡ. ಆ ಮಗು ಸಾಧಾರಣ ಮಗು ಅಲ್ಲ, ಅದು ಅದು ದೇವಲೋಕದಿಂದ ಎತ್ತರದ ಉನ್ನತ ಮಟ್ಟದ ಆತ್ಮ ಅದು. ನೋಡಿ, ಆ ಮಗು ಒಂದು ವರ್ಷದ್ದೇ ಮಗು ಇರಲಿ, ಎರಡೇ ವರ್ಷದ ಮಗು ಇರಲಿ, ಅದು ನಿಮ್ಮ ಆ ಮಗುಗೆ ಬುದ್ಧಿ ಜಾಸ್ತಿ ಇರುತ್ತೆ. ಅರವತ್ತು ವರ್ಷದ ಮನುಷ್ಯನ ಹತ್ರ ಯಾವ ರೀತಿ ಮಾತುಗಳಿರುತ್ತೆ, ಅದೇ ಬುದ್ಧಿ ಆ ಎರಡು ವರ್ಷದ ಮಗು ಹತ್ರ ಇರುತ್ತೆ. ಚಿಕ್ಕ ಮಕ್ಕಳ ಹತ್ರ ಅದೇ ಬುದ್ಧಿ ಇರುತ್ತೆ. ಅದೇ ನಿಮ್ಮನ್ನು ಬಿಟ್ಟು ಹೋಗಿದೆ ಅಲ್ಲ ಇವಾಗ ಆತ್ಮಲೋಕಕ್ಕೆ, ಆ ಮಗು ಜಾಸ್ತಿ ಬುದ್ಧಿವಂತ ಇರುತ್ತೆ. ಯಾಕಂದರೆ ಅದು ಎತ್ತರದ ಲೋಕದ ಒಂದು ದಿವ್ಯ ಆತ್ಮ ಇರುತ್ತೆ. ದಿವ್ಯ ಆತ್ಮ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿ ಬಂದು ಬೇಗ ಹೋಗುತ್ತೆ. ನಿಮ್ಮ ಒಂದು ದಾರಿಯನ್ನು ಒಳ್ಳೆ ಹಾದಿ ಹಿಡಿಸೋದಕ್ಕೇ ಬಂದು ಹೋಗುತ್ತೆ. ಓಕೆ, ಇವಾಗ ನೀವು ಹ್ಯಾಪಿ ಆಗಲೇಬೇಕಲ್ವ, ಖುಷಿ ಆಗಬೇಕಲ್ವ? ಆ ಮಗು ಬಂದಿರೋದೇ ನಿಮ್ಮ ಒಳ್ಳೆತನಕ್ಕೆ, ಒಳ್ಳೇದು ಮಾಡೋದಕ್ಕೆ. ಓಕೆ, ಯಾಕಂದರೆ ಆ ಮಗು ಮುಂದೆ ನೀವು ಚಿಕ್ಕವರು, ಚಿಕ್ಕವ್ರಂದ್ರೆ ಏನು, ಆ ಮಗುಗೆ ಜವಾಬ್ದಾರಿ ಕೊಟ್ಟಿರ್ತಾರೆ ಮೇಲೆ. ಆ ಮಗುಕ್ಕಿಂತ ಮೇಲೆ ಎತ್ತರದ ಆತ್ಮಗಳು ಜವಾಬ್ದಾರಿ ಕೊಟ್ಟಿರ್ತಾರೆ. ಇಷ್ಟು ಜನ ಅಂತ ಕೊಟ್ಟಿರ್ತಾರೆ ಒಂದು ಗುರು ಆತ್ಮಕ್ಕೆ. ಮೇಲೆ ಒಬ್ಬರು ಟೀಚರ್ ಇರ್ತಾರೆ, ಅವರ ಕೆಳಗಡೆ ಒಂದಿಷ್ಟು ಆತ್ಮಗಳ ಗುಂಪಿರುತ್ತೆ. ಒಂದೇ ಲೆವೆಲ್ ಆತ್ಮ, ಒಂದೇ ಲೆವೆಲ್ ಆತ್ಮದ ಗುಂಪು. ಒಂದೇ ಲೆವೆಲ್ ಅಂದರೆ ಏನು, ನಿಮ್ಮ ಕರ್ಮದ ಅನುಸಾರ ಅನುಸಾರವಾಗಿ ಒಂದು ಗುಂಪಿರುತ್ತೆ. ಓಕೆ, ಕೆಟ್ಟ ಕರ್ಮದ ಒಂದು ಗುಂಪು ಬೇರೆ ಇರುತ್ತೆ, ಒಳ್ಳೆಯ ಕರ್ಮದ ಒಂದು ಗುಂಪು ಬೇರೆ ಇರುತ್ತೆ. ಇವಾಗ ಒಬ್ಬರು ಟೀಚರ್ ಇರ್ತಾರೆ ಅಂದ್ಕೊಳ್ಳಿ, ಕ್ಲಾಸ್ ಎಲ್ಲ ಇರಲ್ವಾ ಸ್ಕೂಲಲ್ಲಿ, ಎ ಬಿ ಸಿ ಈ ಥರ ಕ್ಲಾಸ್ ಕೊಟ್ಟಿರ್ತಾರೆ. ಈಗ ಒಬ್ಬ ಮೇಡಮ್ ಕೆಲಸ ಏನಿರುತ್ತೆ, ನನ್ನ ಎಲ್ಲ ಮಕ್ಕಳನ್ನ ನಾನು ಹುಷಾರು ಮಾಡಬೇಕು, ನನ್ನ ಕ್ಲಾಸ್ ಮುಂದೆ ಬರಬೇಕು, ಮುಂದೆ ಎತ್ತರಕ್ಕೆ ಒಯ್ಬೇಕು ಅಲ್ವಾ. ಹೆಡ್ ಮಾಸ್ಟ್ರ್ ಇರ್ತಾರೆ. ಹೆಡ್ ಮಾಸ್ಟ್ರ್ ಅಂದರೆ ಅದು ಜಾಸ್ತಿ, ಆ ಹೆಡ್ ಮಾಸ್ಟ್ರ್ ಎಲ್ಲ ಟೀಚರಿಗೂ ಇಷ್ಟಿಷ್ಟು ಹುಡುಗರನ್ನ ಕೊಟ್ಟಿರ್ತಾರೆ, ಆ ಹುಡುಗರನ್ನೆಲ್ಲ ಓದಿಸಿ ಒಳ್ಳೆಯವ್ರನ್ನ ಮಾಡೋದಕ್ಕೆ. ಅದೇ ರೀತಿಯೇ ಮೇಲೆ ನಮಗೆ ಒಬ್ಬರು ಗುರು ಇರ್ತಾರೆ. ಆ ಗುರು ಕೆಲಸ ಏನು, ನಮ್ಮನ್ನು ಒಳ್ಳೆಯ ಹಾದಿ ಹಿಡಿಸೋ ಕೆಲಸ. ಅದಕ್ಕೋಸ್ಕರ ಆ ಗುರು ಆತ್ಮಲೋಕದಲ್ಲೇ ಇರಬೇಕು. ಗುರು, ಆ ಗುರು ಕೆಳಗಡೆ ಹುಟ್ಟಿ ಬರ್ತಾರೆ ಅಂದರೆ ನೀವು ಅದೃಷ್ಟವಂತರು. ನಿಮ್ಮ ಹೊಟ್ಟೆಲಿ ಹುಟ್ಟಿ ಬಂದು ನಿಮಗೆ ಒಳ್ಳೆ ದಾರಿ ಹಿಡಿಸಿ ಹೋಗ್ತಾರೆ ಅಂದರೆ ನೀವು ಭಾಗ್ಯವಂತರು, ನೀವು ಪುಣ್ಯವಂತರು ನೀವು. ಓಕೆ, ನಿಮ್ಮ ರಸ್ತೆಯನ್ನು ಹೂವಿನ ರಸ್ತೆ ಮಾಡಿ ಹೋಗ್ತಾರೆ ಅವರು. ನೀವು ಇವಾಗ ನಿಮ್ಮ ಮಗುನ ಕಳ್ಕೊಂಡು ನೀವು ಯಾವ ಕೆಟ್ಟ ದಾರಿಯನ್ನು ಹಿಡಿಯೋಕೆ ಸಾಧ್ಯನೇ ಇಲ್ಲ. ಒಂದು ವೇಳೆ ಎಲ್ಲನೂ ದೇವ್ರು ನಿಮಗೆ ಕೊಟ್ಟಿದ್ರೆ ನೀವು ಯಾವತ್ತೂ ಒಳ್ಳೆಯವರಾಗಲ್ಲ.
ನೋಡಿ, ಯಾರೇ ಆಗಲಿ, ದೊಡ್ಡವರೇ ಆಗಲಿ ಚಿಕ್ಕವರೇ ಆಗಲಿ, ನಮ್ಮ ಒಂದು ಜೀವನ ಬೇರೆ ಇರುತ್ತೆ. ನಾವೆಲ್ಲರೂ ಇದ್ದಾಗ ನಮ್ಮ ಜೀವನ ಬೇರೆ ರೀತಿಯೇ ನಡೆದಿರುತ್ತೆ. ಆಗ ದೇವ್ರು ಏನು ಮಾಡ್ತಾನೆ, ನಮ್ಮನ್ನು ನಾವು ಯಾರನ್ನ ಜಾಸ್ತಿ ಹಚ್ಕೊಂಡಿರ್ತೀವಿ, ಯಾರನ್ನ ಜಾಸ್ತಿ ಪ್ರೀತಿ ಮಾಡ್ತೀವಿ, ಅವ್ರನ್ನ ನಮ್ಮ ಕಡೆಯಿಂದ ಕಿತ್ಕೊಂಡ್ಬಿಡ್ತಾನೆ. ಓಕೆ, ಕಿತ್ಕೊಂಡಾಗ ನಮ್ಮ ದಾರಿ ಉಲ್ಟಾ ಆಗ್ಬಿಡುತ್ತೆ. ಅಂದರೆ ನಾವು ಹಿಡ್ದಿರೋ ದಾರಿ ಬೇರೆ, ನಾವು ಇವಾಗ ಮುಂದೆ ಹಿಡಿಯೋ ದಾರಿನೇ ಬೇರೆ ಆಗಿಬಿಡುತ್ತೆ. ಓಕೆ, ನಮ್ಮ ಜೀವನ ಫುಲ್ಲು ಚೇಂಜ್ ಆಗಿಬಿಡುತ್ತೆ ಅವ್ರು ಹೋದ್ಮೇಲೆ. ಅದು ಬೇಕು ಅಂತಾನೆ ದೇವ್ರು ಮಾಡ್ತಾನೆ. ಓಕೆ, ಅವ್ರು ಹೋದ್ಮೇಲೆ ನಾವು ದುಃಖ ಪಡಬಾರ್ದು. ಅದು ಆತ್ಮ ನಮ್ಮ ಒಳ್ಳೆಯದಕ್ಕೆ ಬಂದಿರುತ್ತೆ, ನಮಗೆ ಒಳ್ಳೆಯ ಹಾದಿ ಹಿಡಿಸಿ ಹೋಗೋದಕ್ಕಂತಾನೆ ಆ ಆತ್ಮ ಬಂದಿರುತ್ತೆ. ಓಕೆ, ಇವಾಗ ಯಾರೇ ಆಗಲಿ ಕೆಲವು ಸಮ್ ಸಮಯಕ್ಕೆ ಬಂದು ಹೋಗ್ತಾರಲ್ಲ, ಅವರೆಲ್ಲ ನಮ್ಮ ಮುಂದಿನ ದಾರಿಯನ್ನು ಒಳ್ಳೇದು ಮಾಡೋದಕ್ಕೆ ಬಂದಿರ್ತಾರೆ. ನೀವು ದುಃಖ ಪಡಬೇಡಿ. ನಿಮ್ಮ ಚಿಕ್ಕ ಚಿಕ್ಕ ಮಕ್ಕಳನ್ನ ಕಳ್ಕೊಂಡಿರೋರು, ತಾಯಿ ತಂದೆ ಯಾರೇ ಆಗಲಿ ದುಃಖ ಪಡೋಕ್ಕೆ ಹೋಗಬೇಡಿ. ನೀವು ತುಂಬ ಪುಣ್ಯವಂತರು. ಓಕೆ, ಆ ಒಂದು ನಿಮ್ಮ ಮಗು ಹೇಳ್ತಾ ಇರೋದೇನು, ನೀವು ಒಳ್ಳೆಯವರಾಗಲಿ ಅಂತಾನೆ ಅದು ಹೋಗಿರುತ್ತೆ. ನಿಮ್ಮ ದೊಡ್ಡ ಗುರು ಆತ್ಮ ಬಂದಿರುತ್ತೆ, ಅಥವಾ ನಿಮ್ಮ ಅಜ್ಜಿ ಅಜ್ಜ ಬಂದಿರ್ತಾರೆ ಕೆಲವು ಸಮಯಕ್ಕೆ, ಅಥವಾ ನಿಮ್ಮ ತಂದೆ ತಾಯಿ ತೀರಿ ಹೋಗಿರ್ತಾರಲ್ಲ ಫಸ್ಟು, ಅವರಾದರೂ ಬಂದಿರ್ತಾರೆ. ಕೆಲವು ಸಮಯದ ಮಟ್ಟಿಗೆ ಬಂದು ಬೇಗ ಹೋಗ್ಬಿಡ್ತಾರೆ. ಅವ್ರ ಕೆಲಸ ಬೇಗ, ಯಾಕಂದರೆ ಜಾಸ್ತಿ ಹೊತ್ತು ಭೂಮಿ ಮೇಲೆ ಅವರು ಇರೋಕ್ಕಾಗಲ್ಲ. ಅವರು ಕೆಲಸಗಳು ಜಾಸ್ತಿ ಇರುತ್ತೆ ಅವ್ರ ಕೆಲಸಗಳ ಮೇಲೆ. ಯಾಕಂದರೆ ಅವರು ದೇವರು, ದಿವ್ಯ ಆತ್ಮಗಳವರು, ದೊಡ್ಡವರವರು, ತುಂಬ ಎತ್ತರದ ಆತ್ಮಗಳು. ಓಕೆ, ಅದಕ್ಕೆ ನೋವು, ಸಂಕಟ, ದುಃಖ ಇರುತ್ತೆ. ನಿಮ್ಮನ್ನು ಮಕ್ ಮಕ್ಕಳನ್ನ ಕಳ್ಕೊಂಡಿರೋರು ಎಲ್ಲರಿಗೂ ದುಃಖ ಜಾಸ್ತಿ ಇರುತ್ತೆ. ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳನ್ನ ಕಳ್ಕೊಂಡಿರೋರು ಅಂತೂ ತುಂಬ ಫೋಟೋ ಕಳಿಸ್ತಾರೆ ನನಗೆ. ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಸುಂದರವಾಗಿ, ಎಷ್ಟು ಚೆನ್ನಾಗಿ ನಗ್ತಾ ಇರ್ತವೆ ಮಕ್ಕಳು. ಆ ಮಗುನ ನೋಡಿದ್ರೆ ನಮಗೆ ಗೊತ್ತಾಗ್ಬಿಡುತ್ತೆ, ಈ ಮಗು ಸಾಧಾರಣವಾದ ಮಗು ಅಲ್ಲ ಅಂತ. ಓಕೆ, ನೀವು ಯಾರೇ ಆಗಲಿ, ಯಾವುದೇ ತಂದೆ ತಾಯಿ ಚಿಕ್ಕ ಮಕ್ಕಳನ್ನ ಕಳ್ಕೊಂಡಿದ್ದೀರಾ ಅಂದರೆ ಆ ನಿಮ್ಮ ಮಕ್ಕಳು ಸಾಮಾನ್ಯದವರಲ್ಲ, ಅಸಾಮಾನ್ಯರವರು. ಓಕೆ, ಅಸಾಮಾನ್ಯರು, ದೊಡ್ಡವರವರು. ಅವ್ರು ಬಂದು ನಿಮಗೆ ಕಲಿಸಿ ಹೋಗಿರೋ ದಾರಿ, ಒಳ್ಳೆ ದಾರಿನ ಹಿಡೀರಿ, ಒಳ್ಳೇದು ಮಾಡಿರಿ. ನಿಮಗೋಸ್ಕರನೇ ಅವರು ಕಷ್ಟಪಟ್ಟು ಹುಟ್ಟು ಬಂದು ಎರಡು ವರ್ಷ ಆಗಲಿ ಮೂರು ವರ್ಷ ಆಗಲಿ ನಿಮ್ಮ ಜೊತೆಗೆ ಇದ್ದು ಹೋಗಿದ್ದಾರೆ ಅಂದರೆ ನಿಮ್ಮನ್ನು ಒಳ್ಳೇದು ಮಾಡೋದಕ್ಕೆ ಅವ್ರು ಬಂದಿದ್ದಾರೆ. ಇವಾಗ ನೀವು ಯಾವುದೇ ಆಗಲಿ ಕೆಟ್ಟ ಕರ್ಮ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಒಳ್ಳೆ ರಸ್ತೆನ ಹಿಡೀರಿ, ಆಧ್ಯಾತ್ಮಿಕದ ಕಡೆ ಹೋಗ್ರಿ. ಸಂಸಾರ ಬಿಡಬಾರ್ದು, ಸಂಸಾರ ಮಾಡ್ತಾನೆ ಮಕ್ಕಳು ಹೆಂಡರು ಎಲ್ಲರೂ ಎಲ್ಲ ಅದನ್ನು ಮಾಡಬೇಕು. ಆಮೇಲೆ ಅಧ್ಯಾತ್ಮದ ಕಡೆ ಹೋಗಬೇಕು, ಏನು ಎತ್ತ ಎಲ್ಲ ತಿಳ್ಕೋಬೇಕು. ಓಕೆ, ಇಲ್ಲಿ ಭೂಮಿ ಮೇಲೆ ಯಾವ ರೀತಿ ಎಲ್ಲರಿಗೂ ಒಂದೊಂದು ಕೆಲಸಕ್ಕೂ ಒಂದೊಂದು ಹೆಡ್ ಇರ್ತಾರೆ, ಎಲ್ಲ ಹೇಗೆ ನಡೆಯುತ್ತೆ ಹಾಗೆ ಸೂಕ್ಷ್ಮ ಜಗತ್ತಲ್ಲೂ ಎಲ್ಲನೂ ನಡೆಯುತ್ತೆ. ಭೂಮಿ ಮೇಲೆ ನಮಗೆ ಕಾಣಿಸಲ್ಲ ಎಲ್ಲೆಲ್ಲಿ ಏನೇನು ನಡೀತಾ ಇದೆ ಅಂತ. ಆದರೆ ಸೂಕ್ಷ್ಮ ಜಗತ್ತಲ್ಲಿ ನಮ್ಮ ಒಂದು ಒಂದು ರೆಕಾರ್ಡ್ ನೋಡಿ, ನಾವು ಒಂದು ಹೆಜ್ಜೆ ಇಟ್ಟರೂ ಕೂಡ ನಮ್ಮ ರೆಕಾರ್ಡ್ ಆಗ್ತಾ ಇರುತ್ತೆ. ಆಕಾಶಿಕ್ ರೆಕಾರ್ಡ್ ಅಂತಾರೆ, ಒಂದು ಬುಕ್ ಇರುತ್ತೆ ಮೇಲೆ. ಓಕೆ, ಅದಕ್ಕೆ ನಾವು ಇಡೋ ಹೆಜ್ಜೆ ಕೂಡ ತಪ್ಪು ದಾರೀಲಿ ಹಿಡಿ ಹಿಡಿತಾ ಇದ್ದೀವ, ಒಳ್ಳೆ ದಾರೀಲಿ ಇಡ್ತಾ ಇದ್ದೀವ ಅಂತ ನಮ್ಮ ಮನಸ್ಸಿಗೆ ಗೊತ್ತಿರುತ್ತೆ. ನಾವು ತಪ್ಪು ಮಾಡ್ತಾ ಇದ್ದೀವ, ನಾವು ಕೆಟ್ಟದ್ದು ಮಾಡ್ತಾ ಇದ್ದೀವ ಅಂತ. ಓಕೆ, ಒಳ್ಳೆಯದನ್ನೇ ಮಾಡಿ, ಒಳ್ಳೆತನಕ್ಕೆ ಲಾಸ್ಟಲ್ಲಿ ಜಯ ಇದ್ದೇ ಇದೆ. ಓಕೆ, ಅದಕ್ಕೆ ಒಳ್ಳೆಯದನ್ನು ಮಾಡಿ, ನಿಮ್ಮ ಆತ್ಮವನ್ನು ಬೆಳೆಸಿ, ಚಿಂತೆ ಮಾಡಬೇಡಿ. ಅರ್ಧ ಜೀವನಕ್ಕೆ ಯಾರೇ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂದರೆ ಅವರು ನಿಮಗೆ ಒಳ್ಳೇದು ಮಾಡೋದಕ್ಕೆ ಅಂತಲೇ ಬಂದಿದ್ದಾರೆ, ನಿಮಗೆ ಪಾಠ ಕಲಿಸೋದಕ್ಕೆ ಅಂತಲೇ ಅವ್ರು ಬಂದಿರ್ತಾರೆ. ಓಕೆ, ಸರಿ. ಆಮೇಲೆ ನೀವು ನಿಮ್ಮ ಚಿಕ್ಕ ಮಕ್ಕಳನ್ನ ಕಳ್ಕೊಂಡಿರೋರು ಈ ವಿಡಿಯೋ ನೋಡೋ ಆದಮೇಲೂ ಕೂಡ ನೀವು ಅಳ್ತಾನೆ ಕೂತ್ಕೊಂಡ್ರೆ ವ್ಯರ್ಥ. ಆ ಮತ್ತೆ ಗುರು ಆತ್ಮಕ್ಕೆ ನಿಮ್ಮ ಆ ಮಗು ಏನು ಬಂದಿರುತ್ತಲ್ಲ ಆ ಆತ್ಮಕ್ಕೆ ಮತ್ತೆ ಕಷ್ಟ ಆಗುತ್ತೆ. ಓಕೆ, ನಾನು ಹೋಗಿ ಬಂದು ಬೇರೆ ಇವ್ರಿಗೆ ಒಳ್ಳೆ ಹಾದಿ ತೋರಿಸಿ ಬಂದರೂ ಕೂಡ ಇವ್ರು ಇನ್ನೂ ಅಳೋದ್ರಲ್ಲೇ ತಮ್ಮ ವ್ಯ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದಾರಲ್ಲ ಅಂತ ಅದಕ್ಕೆ ದುಃಖ ಆಗುತ್ತೆ ಆ ಆತ್ಮಕ್ಕೆ. ಓಕೆ, ಮತ್ತೆ ನೀವು ಅದನ್ನೇ ಜೀವನ ಇದೇ ಭೂಮಿ ಮೇಲೆ ಬಂದು ಇದೇ ಜೀವನ ಮಾಡಿ ಮತ್ತೆ ಹಿಂದಿನ ಜನ್ಮದಲ್ಲಿ ಏನು ಮಾಡಿ ಬಂದಿದ್ದೀರೋ ಮತ್ತು ಈ ಜನ್ಮದಲ್ಲೂ ಅದನ್ನೇ ಮಾಡಿ ಮತ್ತೆ ಹೋದರೆ ಅಲ್ಲಿ ನಿಮ್ಮ ಗುರು ಆತ್ಮಕ್ಕೆ ಕಷ್ಟ ಆಗುತ್ತೆ, ಅದಕ್ಕೂ ಸಂಕಟ ಪಡ್ಕೊಳ್ಳುತ್ತೆ ಅದು. ಅಯ್ಯೋ, ನಾನು ಎಷ್ಟು ಇವರಿಗೆ ಬುದ್ಧಿ ಹೇಳಿದ್ರು ಇವ್ರ ಬುದ್ಧಿ ಕಲಿತಾ ಇಲ್ಲ ಅಲ್ವಾ, ಮತ್ತೆ ಇವ್ರನ್ನ ಹುಟ್ಟೋದಕ್ಕೆ ಕಳಿಸ್ಲೇಬೇಕು, ಮತ್ತೆ ಹುಟ್ಟುತ್ತಾ ಹುಟ್ಟುತ್ತಾನೆ ಇರ್ತೀವಿ, ಮತ್ತೆ ತಪ್ಪು ಮಾಡ್ತಾನೆ ಇರ್ತೀವಿ. ಆ ರೀತಿ ತಪ್ಪು ಬೇಡ. ಆ ನಿಮ್ಮ ಮಗು ಬಂದು ಹೋಗಿದೆ ಅಂದರೆ ನಿಮ್ಮ ಒಳ್ಳೆತನಕ್ಕೆ ಬಂದಿದೆ, ಒಳ್ಳೇದು ಮಾಡಿ, ಅಳಬೇಡಿ, ದುಃಖ ಪಡಬೇಡಿ. ಅದು ನಿಮ್ಮ ದೊಡ್ಡ ಗುರು ಆತ್ಮ. ಓಕೆ, ಸರಿ. ಫಸ್ಟು ನಾ ನಮಗೆ ದುಡ್ಡು ಹಾಕಿ ಒಂದು ಸೆಷನ್ ಅಟೆಂಡ್ ಮಾಡಿ ಅಥವಾ ಸೆಷನ್ ಅಟೆಂಡ್ ಮಾಡದೇ ಇರೋರು ಪ್ಲೀಸ್ ನನಗೆ ಕಾಲ್ ಮಾಡಿ, ಮೆಸೇಜ್ ಮಾಡಿ. ಒಂದೇ ಸೆಷನ್ಗೆ ನೀವು ಅಟೆಂಡ್ ಆಗಲಿಲ್ಲ ಅಂದರೆ ಸೋಲ್ಬಾರ್ದು ಅಲ್ವಾ? ಒಬ್ಬೊಬ್ಬರು ಎಂಟೆಂಟು ಸೆಷನ್ ತಗೋತಾರೆ, ಅದರಲ್ಲಿ ಒಂದಾದರೂ ಸೆಷನ್ನಲ್ಲಿ ಅವರು ಟ್ರಾನ್ಸಲ್ಲಿ ಹೋಗ್ತಾರೆ ಅಲ್ವಾ? ಒಂದಕ್ಕೆ ಸೋತು ಕೂತ್ಕೋಬಾರ್ದು. ಯಾರ್ಯಾರು ನೀವು ದುಡ್ಡು ಹಾಕಿದ್ದೀರಾ ಅವರೆಲ್ಲ ನನಗೆ ಮೆಸೇಜ್ ಮಾಡಿ. ಯಾಕಂದರೆ ನನ್ನ ಮೊಬೈಲು ರೀಸೆಟ್ ಆಗಿದೆ, ಎಲ್ಲ ಹೋಗಿಬಿಟ್ಟಿದೆ ಅದರಲ್ಲಿಂದ. ಓಕೆ, ಅದಕ್ಕೋಸ್ಕರ ನೀವು ನಿಮ್ಮ ಸೆಷನ್ ತೊಗೊಳ್ಳಿ, ನಿಮ್ಮ ನಿಮ್ಮನ್ನು ಬಿಟ್ಟು ಹೋಗಿರೋರ ಜೊತೆ ಮಾತಾಡಿ. ಮಾತಾಡಾದಮೇಲೆ ನನಗೂ ಖುಷಿ ಆಗೋದು ಅಲ್ವಾ? ನಿಮ್ಮ ದುಡ್ಡು ನನ್ನ ಹತ್ರ ಇದೆ ಅಂದರೆ ನೀವು ಮಾತಾಡಬೇಕಲ್ವ? ಮಾತಾಡಿದ ಮೇಲೇ ನನ್ನ ಒಂದು ಭಾರ ಇಳ್ದ ಹಾಗೆ ಅಲ್ವಾ? ನಿಮ್ಮ ದುಡ್ಡು ನನ್ನ ಹತ್ರ ಇಟ್ಕೊಂಡ್ಬಿಟ್ಟು ನಿಮ್ಮ ಕೆಲಸ ಆಗದೇ ಇದ್ದಾಗ ಅದು ನನಗೆ ಕಷ್ಟ.
ನಿಮ್ಮ ದುಡ್ಡು ನನಗೆ ಆ ರೀತಿ ಇಟ್ಕೊಳ್ಳೋಕೆ ಇಷ್ಟ ಇಲ್ಲ. ಯಾರ್ಯಾರು ದುಡ್ಡು ಹಾಕಿದ್ದೀರಾ ಪ್ಲೀಸ್ ನನಗೆ ಮೆಸೇಜ್ ಮಾಡಿ. ಆಮೇಲೆ ನಿಮ್ಮನ್ನು ಬಿಟ್ಟು ಹೋಗಿರೋರ ಜೊತೆ ನೀವು ಕಾಂಟ್ಯಾಕ್ಟ್ ಆಗಿ ಮಾತಾಡಿದ ಮೇಲೇ ಆ ದುಡ್ಡಿಗೆ ಒಂದು ಮಹತ್ವ. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ, thank you.